ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭತ್ತದ ನಾಡು ಗಂಗಾವತಿಯ ಎಲ್ಲ ಒಂದು ವಿದ್ಯಾರ್ಥಿ ಮಿತ್ರರಿಗೂ ಉದ್ಯೋಗಸ್ಥರಿಗೂ ಈ ಒಂದು ಮೂಲಕ ತಿಳಿಪಡಿಸೋದೇನೆಂದರೆ, ಇವತ್ತಿನ ದಿನಮಾನಗಳು ಯಾವ ರೀತಿಯಿಂದ ನಾವು ಬದುಕ್ತಾ ಇದ್ದೀವಪ್ಪ ಅಂತಂದರೆ, ಎಲ್ಲರಿಗೂ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶಕ್ಕಾಗಿ ನಾವು ಬದುಕ್ತಾ ಇದ್ದೀವಿ. ಯಾವುದು ಉದ್ದೇಶಪ್ಪ ಅಂತಂದರೆ, ಉದ್ಯೋಗ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತೇಳಿ. ಆ ಕಾಯಕ ಎಲ್ಲಿ ನಾವು ಮಾಡ್ತೀವಪ್ಪ ಅಂತಂದ್ರೆ, ನಾವು ದಿನನಿತ್ಯ ಹೊಟ್ಟೆ ಪಾಡಿಗೆ ಮಾಡುವಂಥ ಉದ್ಯೋಗದಲ್ಲಿ ಆ ಒಂದು ಉದ್ಯೋಗವನ್ನು ಸೃಷ್ಟಿಯನ್ನ ಮಾಡಬೇಕು. ನಮ್ಮ ಗಂಗಾವತಿ ಭಾಗದಲ್ಲಿ ಎಲ್ಲರೂ ನಿರುದ್ಯೋಗತ್ವವನ್ನು ಹೋಗಲಾಡಿಸಿ ಎಲ್ಲರೂ ಉದ್ಯೋಗಸ್ಥರಾಗಬೇಕನ್ನುವ ನಿಟ್ಟಿನಲ್ಲಿ ನಾವು ಒಂದು ಕನ್ನಡ ಜಾಗೃತಿ ಸಮಿತಿಯವರು ನಮಗೆ ಏನು ಕೊಟ್ಟಿರ್ತಕ್ಕಂಥ ಆ ಒಂದು ಸ್ಥಳಾವಕಾಶವನ್ನ ಕೆಲವೊಂದಿಷ್ಟು ಉದ್ಯೋಗಗಳಿಗೆ ಹೋಗಿ ಮೀಸಲಿಡಬೇಕಂತೇಳಿ ನಮ್ಮ ಗುಲ್ಬರ್ಗದಲ್ಲಿ ಜ್ಞಾನ ಶಾರದ ಅಕಾಡೆಮಿ ಅಂತೇಳಿ ಒಂದು ಸಂಸ್ಥೆ ಇದೆ. ಆ ಒಂದು ಸಂಸ್ಥೆಯ ಒಂದು ಸಂಸ್ಥಾಪಕರು ಪ್ರವೀಣ್ ಡಾಕ್ಟರ್ ಪ್ರವೀಣ್ ಬಿರಾದರ್ ಸರ್ ಅಂತೇಳಿ ಅವರು ಒಂದು ಕೆಲವೊಂದಿಷ್ಟು ಉದ್ಯೋ ಉದ್ದೇಶವನ್ನ ನಮ್ಮ ಗಂಗಾವತಿ ಭಾಗದ ಜನರಿಗೆ ತಿಳಿಸ್ಬೇಕಂತೇಳಿ ಕೆಲವೊಂದಿಷ್ಟು ಕೋರ್ಸ್ಗಳನ್ನ ತಗೊಂಡ್ಬರ್ಲಿಕ್ಕೆ ಅವರು ನಿಂತಿದ್ದಾರೆ. ಯಾವ್ದ್ಯಾವ್ದಪ್ಪ ಅಂತಂದ್ರೆ, ಪ್ರಥಮದಲ್ಲಿ ನಾವು ಹ್ಯಾಂಡ್ ರೈಟಿಂಗ್ ಕ್ಲಾಸ್ ಅಂತ ನಾವು ನೋಡ್ತೀವಿ. ಹ್ಯಾಂಡ್ ರೈಟಿಂಗ್ ಕ್ಲಾಸ್ ಯಾಕೆ ನಾವು ಮಾಡಿಸ್ಬೇಕಂತಂದ್ರೆ, ಇವತ್ತು ಹ್ಯಾಂಡ್ ರೈಟಿಂಗ್ ಕ್ಲಾಸಿಂದ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇದೀವಿ. ಇವತ್ತು ನಮ್ಮ ಯುವಕರು ವಿದ್ಯಾರ್ಥಿಗಳು ಎಲ್ಲಿ ಫೇಲ್ ಆಗ್ತಾರಪ್ಪ ಅಂತಂದ್ರೆ ಹ್ಯಾಂಡ್ ರೈಟಿಂಗ್ ಇಂದ. ಎಲ್ಲ ಎಷ್ಟು ನಮ್ಮ ಶುದ್ಧ ಬರ ನಮ್ಗೆ ಎಲ್ಲಿವರೆಗೂ ಬರ್ಕೊ ಬರೋದಿಲ್ವೋ ಅಲ್ಲಿವರೆಗೂ ನಾವ್ ಏನ್ ಮಾಡೋಕ್ಕಾಗಲ್ಲ, ಏನನ್ನು ಸಾಧನೆ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಸ್ಪೀಡ್ ಹ್ಯಾಂಡ್ ರೈಟಿಂಗ್ ಕ್ಲಾಸಸ್ ಅನ್ನ ಅವರು ಕಂಡಕ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಗಂಗಾವತಿ ಭಾಗದಲ್ಲಿ ಹಮ್ಮಿಕೊಂಡಾರೆ. ಅಷ್ಟೇ ಅಲ್ಲ, ಅವರ ಒಂದು ಉದ್ದೇಶ ಏನಪ್ಪಾ, ಅಬಾಕಸ್ ಅಂತದ್ದು, ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಅಂತಂದ್ರು, ಕಮ್ಯುನಿಕೇಶನ್ ಅಂತೇಳಿ, ವೈದಿಕ್ ಮ್ಯಾಥ್ಸ್, ಇಷ್ಟು ಕೋರ್ಸ್ಗಳನ್ನ ನಾವು ತಗೊಂಡ್ಬರ್ಬೇಕಂತ ಅನ್ಕೊಂಡಿದ್ವಿ. ಇವತ್ತು ವೈದಿಕ್ ಮ್ಯಾಥ್ಸ್ ಅಬಾಕಸ್ ಅಪ್ಪ ಅಂತಂದ್ರೆ ಯಾಕಪ್ಪ ಅಂತಂದ್ರೆ, ಇವತ್ತು ನಮ್ಮ ಜ್ಞಾನ ಹೆಂಗಿದೆಪ್ಪ ಅಂತಂದ್ರೆ, ಎಲ್ಲರೂ ನಾವು ಏನೇ ಲೆಕ್ಕವನ್ನು ಮಾಡಿದ್ರೆ ಬರೀ ಕಂಪ್ಯೂಟರ್ ಲ್ಯಾಪ್ಟಾಪ್ಗಳನ್ನ ಇಟ್ಕೊಳ್ತೀವಿ, ಕ್ಯಾಲ್ಕುಲೇಟರ್ನ ಇಟ್ಕೊಳ್ತೀವಿ. ಈ ಒಂದು ಯುಗದಲ್ಲಿ ನಾವು ಬದುಕ್ತಾ ಇದೀವಿ. ನಮ್ಮ ತಲೆಗೆ ನಾವು ಬುದ್ಧಿಯನ್ನ, ನಮ್ಮ ತಲೆಗೆ ಒಂದು ಕೆಲಸವನ್ನು ಕೊಡಬೇಕು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಎಲ್ಲ ಒಂದು ಕೋರ್ಸ್ಗಳನ್ನ ನಾವು ಪ್ರಿಪೇರ್ ಆಗ್ಬೇಕು. ಅದಕ್ಕಾಗಿ ಎಲ್ಲ ಒಂದು ಡಿಗ್ರಿ ಕಾಲೇಜಲ್ಲಿ ಇರ್ತಕ್ಕಂಥವ್ರು, ಡಿಗ್ರಿಯನ್ನ ಯಾರು B A, B Com, B S C, another any degree ಇದ್ದಂತ ಎಲ್ಲ ಯುವಕ ಮಿತ್ರರು ನೀವೆಲ್ಲರೂ ತಿಳ್ಕೋಬೇಕು. ಈ ಒಂದು ಮುಂದಿನ ದಿನಮಾನಗಳಲ್ಲಿ ನಾವು ಹತ್ತು ದಿನದ ಒಂದು ಟ್ರೈನಿಂಗ್ ಅನ್ನು ಕೊಡ್ತೀವಿ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಕ್ಯಾಂಪಸ್ ಸೆಲೆಕ್ಷನ್ ಅಂತ ಮಾಡ್ತೀವಿ. ಆ ಒಂದು ದಿನಾಂಕವನ್ನು ನಾವು ಮುಂದಿನ ದಿನಮಾನಗಳು ವಿಡಿಯೋ ಮುಖಾಂತರ ಪ್ರಸ್ತಾಪವನ್ನ ನಾವು ಕೊಡ್ತೀವಿ.
ಆ ಒಂದು ಪ್ರಸ್ತಾಪ ಕೊಟ್ಟ ನಂತರ ನಿಮ್ಗೊಂದು ಅನುಕೂಲ ಆಗುತ್ತೆ. ನೀವು ಎಷ್ಟು ಜನ ಸೇರ್ತಿರಲ್ಲ ಆ ಒಂದು ಹತ್ತು ಹದಿನೈದು ದಿನಗಳ ಕಾಲ ಪ್ರವೀಣ್ ಬಿರಾದರ್ ಸರ್ ನೇತೃತ್ವದಲ್ಲಿ ಆ ಒಂದು ಸ್ಕಿಲ್ಗಳನ್ನ ನಿಮಗೆ ಬೋಧನೆಯನ್ನ ಮಾಡ್ತಾರೆ. ಬೇರೆ ಬೇರೆ ಶಾಲೆಗಳಿಗೆ ನೀವು ಟ್ರೈನರ್ ಆಗಿ ಹೋಗ್ತೀರಿ. ಆ ಟ್ರೈನರ್ ಆಗಿ ಹೋದಪ್ಪ ಅಂತಂದ್ರೆ ನಿಮಗೆ ತಕ್ಕಂತೆ ಒಂದು ಸ್ಯಾಲ್ರಿ ಕೂಡ ಫಿಕ್ಸ್ ಮಾಡ್ತೀವಿ. ಆ ಒಂದು ಸ್ಯಾಲ್ರಿ ಮುಖಾಂತರ ನಿಮ್ಮ ಮನೆತನದ ಉದ್ಯೋಗವನ್ನು ನಡೆಸ್ತೀರಿ, ನಿಮಗೆ ಸ್ಪೀಡ್ ಹ್ಯಾಂಡ್ ಜ್ಞಾನನೂ ಬರುತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ಸ್ಪೋಕನ್ ಇಂಗ್ಲಿಷ್ ಕೂಡ ನೀವು ಒಂದು ಲರ್ನ್ ಅರ್ನ್ ಮಾಡ್ತೀರಿ. ಅದಕ್ಕಾಗಿ ಈ ಒಂದು ಕಾರ್ಯವನ್ನ ಎಲ್ಲ ಗಂಗಾವತಿ ಜನರು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ಈ ಒಂದು ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಮಾಧ್ಯಮದ ಮುಖಾಂತರವಾಗಿ ಎಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ. ಏನಂದರೆ ಇವಾಗ ಎಷ್ಟೊಂದು ಜನ ನೀವು ಕಾಲೇಜೆಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಅನ್ಎಂಪ್ಲಾಯ್ಸ್ ಆಗಿ ಇದ್ದೀರಾ. ಬಟ್ ಇವಾಗ ನೀವು ಎಜುಕೇಷನ್ ಮಾಡಿದ್ದೀರಾ, ಮಾಡಿದ ತಕ್ಕಾಗಿ ನಿಮಗೆ ಕೆಲಸ ಸಿಗ್ತಾ ಇಲ್ಲ. ಸಿಕ್ಕರೂ ಕೂಡ ಆ ಸಂಭವ ನಿಮಗೆ ಸಾಕಾಗ್ತಾ ಇರಲ್ಲ. ಸೊ ಏನಂತಂದರೆ ಇಲ್ಲೊಂದು ನಿಮಗೊಂದು ಆಫರ್ ಇರುತ್ತೆ. ಏನಂದರೆ ಜ್ಞಾನ ಶಾರದಾ ಅಕಾಡೆಮಿ ಅಂತೇಳಿ ಒಂದು ಟ್ರಸ್ಟ್ ಮುಖಾಂತರ, ಅಂದರೆ ಒಂದು ಸಂಸ್ಥೆ ಮುಖಾಂತರ ಏನಂತಂದರೆ ನಿಮಗೆ ಒಂದು ಟ್ರೈನಿಂಗ್ ಅಂತ ಇರುತ್ತೆ. ಆ ಟ್ರೈನಿಂಗಿಗೆ ನೀವು ಅಟೆಂಡ್ ಆಯ್ತಪ್ಪ ಅಂತಂದರೆ ನಿಮಗೇನಂದರೆ ಒಂದು ಜಾಬನ್ನು ಫಿಕ್ಸ್ ಮಾಡಿಕೊಡೋದು ನಮ್ಮ ಜವಾಬ್ದಾರಿ. ಬಟ್ ಏನಂದರೆ ಫಸ್ಟು ನೀವು ಟ್ರೈನಿಂಗನ್ನು ಅಟೆಂಡ್ ಆಗಬೇಕು, ನಂತರ ಕ್ಯಾಂಪಸಲ್ಲಿ ಸೆಲೆಕ್ಷನ್ ಆಯ್ತ್ರಪ್ಪ ಅಂತಂದರೆ ನಿಮಗೆ ಇಷ್ಟು ಸ್ಯಾಲ್ರಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಜಾಬ್ ಎಂಪ್ಲಾಯ್ಮೆಂಟನ್ನು ನಾವು ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಅದಾದಮೇಲೆ ನಿಮ್ಮ ಮೂರು ತಿಂಗಳ ಟ್ರೈನಿಂಗ್ನ ನಂತರ ನಿಮ್ಮ ಸ್ಯಾಲ್ರಿಯನ್ನು ಹೈಕ್ ಮಾಡ್ಕೊಂಡು ಹೋಗ್ತೀವಿ. ಬಟ್ ಇದರ ಸದುಪಯೋಗ ನೀವು ಪಡ್ಕೋಬೇಕಪ್ಪ ಅಂತಂದರೆ ನೀವು ಇದರಲ್ಲಿ ಹೆಚ್ಚಿನದಾಗಿ ನಮಗೆ ಭಾಗವಹಿಸಲಿಕ್ಕೆ ನೀವು ನಮಗೆ ಮಾನ್ಯತೆ ಕೊಡಬೇಕು. ಹಾಗಂದ್ರೆ ಮಾತ್ರ ನಾವು ಮಾಡೋಕ್ಕೆ ಸಾಧ್ಯ. ಬಟ್ ಅಲ್ಲೇ ಇದ್ಕೊಂಡು ಇದೇನು ಎಂತು ಅಂತೆಲ್ಲ ಕೇಳಿದ್ರೆ ಆಗೋದಿಲ್ಲ. ಸೊ ಇದರ ಸದುಪಯೋಗ ಪಡ್ಕೋಬೇಕಪ್ಪ ಅಂತಂದರೆ ನೀವು ನಮ್ಮನ್ನು ಭೇಟಿ ಆಗಬೇಕು. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನಂತಂದರೆ, ನೀವೀಗ ಎಜುಕೇಷನ್ ಮಾಡಿದ್ರೆ, ಕೆಲವು ಜನ ಬಿ ಎ ಮಾಡಿದ್ರೆ, ಬಿ ಕಾಮ್ ಮಾಡಿದ್ರೆ, ಬಿ ಎಸ್ ಸಿ ಮಾಡಿದ್ರೆ, M S C, M Ed, ನೀವು ಹೇಳೋಕ್ಕಿಂತ ಹೈಯೆಸ್ಟ್ ಎಜುಕೇಷನ್ ಮಾಡಿದವರು ಕೆಲವು ಜನ ನೀವು ಮನೇಲೇ ಇದ್ದೀರಿ ಇದುವರೆಗಾದರೂ. ಸೊ ಇವಾಗ ನಿಮಗೊಂದು ಜಾಬ್ ಆಪರ್ಚುನಿಟಿ ನಾವು ಕೊಟ್ಟಿದ್ದೀವಿ. ಸೊ ಪಾಲಕರಿಗಾದರೂ ಹೇಳೋದಷ್ಟೇ, ಅದರಲ್ಲಿ ಇದರಲ್ಲಿ ಮೋಸ ಹೋಗ್ಬಿಟ್ಟು ನೀವು ಇದರಲ್ಲಿ ಯಾವ ಥರದ್ದು ಮೋಸ ಇರೋದಿಲ್ಲ. ಆಮೇಲೆ ಇನ್ನೊಂದು ಮೇನ್ ಥಿಂಗ್ ಏನಂತಂದರೆ, ಎಲ್ಲರೂ ಎಲ್ಲನೂ ಗೌರ್ಮೆಂಟ್ ಜಾಬೇ ಬೇಕು ಅಂತ ಹೋದರೆ ಇಲ್ಲಿ ಎಲ್ಲರಿಗೂ ಗೌರ್ಮೆಂಟ್ ಜಾಬ್ ಸಿಗೋದಿಲ್ಲ. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಸೊ ಇದ್ದಿದ್ದನ್ನು ನಾವು ಗೌರ್ಮೆಂಟ್ ಜಾಬ್ಗಿಂತ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿಕೊಂಡು ನಾವು ಒಂದರಲ್ಲಿ ಸಕ್ಸಸ್ ಕಾಣಬೇಕು. ಆಮೇಲೆ ಇನ್ನೊಂದು, ನಾನು ಏನೇ ಓದಿದ್ರು ಕೂಡ ನಾನು ಬೆಂಗಳೂರು ಲೆವೆಲಾಗಿ ಹೋಗಿ ಜಾಬ್ ಮಾಡ್ತೀನಿ, ನಾನು ಮೈಸೂರು ಲೆವೆಲಾಗೆ ಇಲ್ಲ ನಾನು ಫಾರಿನ್ ಹೋಗಿ ಜಾಬ್ ಮಾಡ್ತೀನಿ, ಆಯಿತು ಮಾಡಿ. ಬಟ್ ಸಿಗದೇ ಇರೋರು ಏನು ಮಾಡ್ತೀರಾ? ಈ ಥರದ್ದೊಂದು ನೀವು ಆಪರ್ಚುನಿಟಿನ ನೀವು ಯೂಸ್ ಮಾಡಿಕೊಂಡು ನೀವು ಮಾಡಿದ್ರಪ್ಪ ಅಂದರೆ ಒಂದು I T ಕಂಪ್ನಿಯಲ್ಲಿ ನೀವೇನು ಸ್ಯಾಲ್ರಿ ತೊಗೋತೀರ ಅದಕ್ಕಿಂತ ಹೆಚ್ಚಾನ ಹೆಚ್ಚಿದಾಗಿ ಇದರೊಳಗಡೆ ಸ್ಯಾಲ್ರಿ ತೊಗೋಬೋದು. ಬಟ್ ಏನಂದರೆ ಇಲ್ಲಿ ನಿಮ್ಮ ಎಫರ್ಟ್ ತುಂಬ ಮುಖ್ಯ. ಆಮೇಲೆ ಇದರಲ್ಲಿ ನಿಮ್ಮ ಡೆಡಿಕೇಶನ್ ತುಂಬ ಮುಖ್ಯ. ನೀವು ಎಷ್ಟು ಚೆನ್ನಾಗಿ ಡೆಡಿಕೇಶನ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ಹೈಕಾಗಿ ನೀವು ಸ್ಯಾಲ್ರಿನೂ ತೊಗೋಬೋದು. ಬಟ್ ಇದರೊಳಗಡೆ ನೀವು ಫಸ್ಟ್ ಮೇನ್ ಥಿಂಗ್ ಏನು ಮಾಡ್ಬೋದು ಅಂದರೆ, ಫಸ್ಟ್ ಬಂದು ನೀವು ಟ್ರೈನಿಂಗಿಗೆ ಜಾಯ್ನ್ ಆಗಿ.